R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕೆಸೆಟ್ ರಿಸಲ್ಟ್ ಯಾವಾಗ ಬರುತ್ತೆ ಅನ್ನೋದನ್ನು ನಾನು ಒಂದು ಡೇಟನ್ನು ಹೇಳ್ತಾ ಬರ್ತೀನಿ ಅಂತ ಒಂದು ಅಂದಾಜು ಡೇಟು. ಶಾ ಮೋಸ್ಟ್ಲಿ ಆ ಡೇಟ್ ಒಳಗೆ ಬಂದರೆ ರಿಸಲ್ಟ್ ಬರ್ಬೋದು, ಇಲ್ಲಾಂದರೆ ಮತ್ತೆ ಡಿಲೇ ಆಗುವಂಥ ಚಾನ್ಸಸ್ ಇದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಕೆಸೆಟ್ ಎಕ್ಸಾಮು ಜನವರಿಯಲ್ಲಿ ಆಗಿತ್ತು ಮತ್ತು ಎಲ್ಲ ಪ್ರೊಸೀಜರ್ ಮುಗಿದಿದೆ. ಕೀ ಆನ್ಸರ್ ಬಿಟ್ಟಿದ್ದಾರೆ, ಫೈನಲ್ ಕೀ ಆನ್ಸರ್ ಬಿಟ್ಟಿದ್ದಾರೆ. ಇದಾದ ನಂತರ ಮೋಸ್ಟ್ಲಿ ಈಗ ರಿಸಲ್ಟನ್ನು ಬಿಡಬೇಕು. ರಿಸಲ್ಟ್ ಆದ ನಂತರ ಕಟ್ ಆಫನ್ನು ಬಿಡಬೇಕು. ಕಟ್ ಆಫ್ ಅಕಸ್ಮಾತ್ ಎರಡು ಒಂದು ಸರನ್ನು ಬಿಟ್ಟು ಬಿಡ್ಬೋದು. ಇದಾದ ನಂತರ ಡಿಜಿಟಲ್ ಸರ್ಟಿಫಿಕೇಟನ್ನು ಬಿಡಬೇಕು. ಇಷ್ಟಾಯಿತು ಅಂತಂದರೆ ಟೋಟಲ್ ಆಗಿ ಕೆಸೆಟ್ ಪ್ರಕ್ರಿಯೆ ಈ ವರ್ಷದ ಕೆಸೆಟ್ ಕ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕೆಸೆಟ್ ಪ್ರಕ್ರಿಯೆ ಮುಕ್ತಾಯಗೊಳ್ಳುತ್ತೆ. ಆ, ಇಲ್ಲಿ ಏನಾಗಿದೆ ಅಂತಂದರೆ ಕೆ ಇ ಎ ತಮಗೆಲ್ಲ ಗೊತ್ತಿರುವ ಹಾಗೆ ಕೆ ಇ ಎ ಏನಿದೆ ಮೊದಲು ಸ್ಟಾರ್ಟ್ ಮಾಡಿದ್ದು U G C E T ಸಲುವಾಗಿ ಸ್ಟಾರ್ಟ್ ಮಾಡಿದರು. ನಂತರದಲ್ಲಿ ಭಾಳಷ್ಟು ಅಕ್ರಮಗಳು ನಡೀತಾ ಹೋದವು. ಮೈಸೂರು ವಿಶ್ವವಿದ್ಯಾಲಯ ಆಗಿರ್ಬೋದು, ಕೆ ಪಿ ಎಸ್ ಸಿಯಲ್ಲಿ ಆಗಿರ್ಬೋದು. ಅದರಿಂದ ಬೇಸತ್ತು ಸರ್ಕಾರ ಏನು ಮಾಡ್ತಾ ಬಂತು, ಆ, ಬೇರೆ ಬೇರೆ ಎಕ್ಸಾಮ್ನ ಜವಾಬ್ದಾರಿನ ಕೆ ಇ ಎ ಕೊಡ್ತಾ ಬಂತು. ಈಗ ಪ್ರೆಸೆಂಟ್ಲಿ ಏನಾಗಿದೆ ಅಂತಂದರೆ ಕೆಸೆಟ್ ಒಂದು ಫೈನಲ್ ಕೀ ಆನ್ಸರ್ ಬಿಟ್ಟಾದ ನಂತರ ರಿಸಲ್ಟ್ ಯಾವಾಗ ಬಿಡ್ತಾರೆ ಅಂತಿತ್ತು. ಬಟ್ ಆ ಟೈಮಲ್ಲಿ ಕೆ ಕೆ ಎದವರಿಗೆ ಭಾಳಷ್ಟು ಕೆಲಸ ಇತ್ತು. ಅದು ತಮ್ಗೆ ಗೊತ್ತಿರೋ ಗೊತ್ತಿರ್ಬೋದು. ಕೆ ಎದವರು U G C E T U G C E ಟಿಗೆ ಸಂಬಂಧಪಟ್ಟಂತೆ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಎಕ್ಸಾಮ್ ಮಾಡ್ತು. ಇದು ಆಲ್ಮೋಸ್ಟ್ ಆಗಿ ಬಿ ಇ ಬಿ ಇ ಮಾಡೋದಂಥ ಫಾರ್ಮಸಿ, ಇಂಜಿನಿಯರಿಂಗ್ ಮಕ್ಕಳಿಗೆ ಸಲುವಾಗಿ ಎಕ್ಸಾಮನ್ನು ಮಾಡ್ತಾರೆ. ಇದ್ರ ಇದ್ರ ಸಲುವಾಗಿ ಈ ಡೇಟ್ ಇರೋದ್ರಿಂದ ಮೋಸ್ಟ್ಲಿ ಅವರು ರಿಸಲ್ಟ್ ಬಿಡಲಿಕ್ಕೆ ಇದರಲ್ಲಿ ಬ್ಯುಸಿ ಆಗಿರೋದ್ರಿಂದ ಅವರು ಕೆಸೆಟ್ ಕಡೆ ಭಾಳ ಲಕ್ಷ್ಯ ಕೊಡಲಿಲ್ಲ. ಮತ್ತು ಇನ್ನೂ ಏನು ಅಂತಂದರೆ ಈ ಡೇಟ್ ಏನಿದೆಯಲ್ಲ ಅವ್ರಿಗೆ ಆಪ್ಷನ್ ಯಾರು ಇವ್ರಿಗೇನು ಎಕ್ಸಾಮ್ ಆಗಿದೆ ಇವರಿಗೆ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾಯಂಕಾಲ ಐದು ಗಂಟೆ ಒಳಗೆ ಅಬ್ಜೆಕ್ಷನ್ ಹಾಕ್ಲಿಕ್ಕೆ ಕೊಟ್ಟಿದ್ದಾರೆ. ಅಂದರೆ ಈಗ ಈ ಟೈಮಿಂದ ಹತ್ತೊಂಬತ್ತು ಅಂತಂದರೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೇಳನೇ ತಾರೀಕುವರೆಗೂ ಕೆ ಎದವರಿಗೆ ಮತ್ತು ಬೇರೆ ಕೆಲಸ ಇಲ್ಲ. ಆಲ್ಮೋಸ್ಟ್ ಆಗಿ ಇವ್ರು ಏನು ಮಾಡ್ತಾರೆ ಅಂತಂದರೆ ಕೆಸೆಟ್ ವರ್ಕನ್ನು ಮಾಡ್ಬೋದು. ಈ ಈ ಟೈಮಲ್ಲಿ ಅವ್ರು ಮೋಸ್ಟ್ಲಿ ಕೆಸೆಟ್ ರಿಸಲ್ಟನ್ನು ಬಿಡುವಂಥ ಚಾನ್ಸಸ್ ಇದೆ. ಅಕಸ್ಮಾತ್ ಇವ್ರು ಏನಾದರೂ ಇಪ್ಪತ್ತೇಳು ತಪ್ಪಿತು ಅಂತಂದರೆ ಮುಂದೆ ಏನಾಗುತ್ತೆ ಅಂತಂದರೆ ಇವ್ರು ಏನು ಮಾಡ್ತಾರೆ ಮತ್ತೆ ಭಾಳಷ್ಟು ಫ್ರೆಶ್ ಇದಕ್ಕೆ ಕೊಡ್ತಾ ಬರ್ತಾರೆ. ಯು ಜಿ ಸಿ ಇ ಟಿಗೆ ಭಾಳಷ್ಟು ಒತ್ತನ್ನು ಕೊಡ್ತಾ ಬರ್ತಾರೆ. ಯಾಕಂದರೆ ಅವ್ರು ವೆರಿಫಿಕೇಷನ್ ಮಾಡಬೇಕು, ಮತ್ತು ಕೌನ್ಸ್ಲಿಂಗನ್ನು ಮಾಡಬೇಕಾಗುತ್ತೆ. ಹೀಗಾಗಿ ಮತ್ತೆ ಮೇ ತಿಂಗಳಲ್ಲಿ ಫುಲ್ ಬ್ಯುಸಿ ಆಗಿಬಿಡ್ತಾರೆ. ಅದರ ಸಲುವಾಗಿ ಅವ್ರೇನು ಮಾಡ್ಬೋದು, ಈ ಒಂದು ಖಾಲಿ ಪೀರಿಯಡಲ್ಲಿ ಕೆ ಸೆಟ್ ರಿಸಲ್ಟನ್ನು ಬಿಡುವಂಥ ಚಾನ್ಸ್ ಇದೆ. ಅಂದರೆ ಒಟ್ಟು ಇಪ್ಪತ್ತೇಳನೇ ತಾರೀಕಿನ ಒಳಗಾಗಿ ಅವ್ರು ಏನು ಮಾಡ್ತಾರೆ, K SET result and cut ಆಫನ್ನು ಬಿಡುವಂಥ ಚಾನ್ಸ್ ಇದೆ. ಮೇ ತಿಂಗಳಲ್ಲಿ ಡಿಜಿಟಲ್ ಸರ್ಟಿಫಿಕೇಟನ್ನು ಬಿಡ್ತಾರೆ. ಓಕೆ, ಹೀಗಾಗಿ ಯಾರು ಆಕಾಂಕ್ಷಿಗಳಿದ್ದರೆ ಆಲ್ರೆಡಿ ಡಿಲೇ ಆಗಿದೆ. ಫೋರ್ತ್ ನಾಲ್ಕನೇ ತಿಂಗಳ ಒಂದು ಎಂಡಲ್ಲಿದ್ದೀವಿ. ನಾನು ಜನವರಿಯಲ್ಲೇ ವಿಡಿಯೋ ಮಾಡಿದ್ದೆ, ಆ, ಯಾವಾಗ ರಿಸಲ್ಟ್ ಬರ್ಬೋದು ಅಂತೇಳಿ. ಆವಾಗ ಸಹಿತ ಹೇಳಿದೆ ಏಪ್ರಿಲ್ ಕೊನೆಯ ವಾರಕ್ಕಿಂತ ರಿಸಲ್ಟ್ ಬರುತ್ತೆ ಅಂತಂದೆ. ಈಗ ಅದೇ ಸಿಚುವೇಷನ್ದಲ್ಲಿ ಬಂದಿದ್ದಿದ್ವಿ. ಈಗ ಕೆ ಎದವರು ಖಾಲಿ ಇರೋದ್ರಿಂದ ಈ ಒಂದು ಡೇಟ್ನ ಮಧ್ಯದಲ್ಲಿ ರಿಸಲ್ಟ್ ಬರುವಂಥ ಚಾನ್ಸಸ್ ಇದೆ. Okay, thank you.